ಹಲೋ ಗೈಸ್, ಟೀಮ್ ಇಂಡಿಯಾಗೆ ಬಂತು ಗುಡ್ ನ್ಯೂಸ್. ತಂಡಕ್ಕೆ ಮರಳಿದ ಸ್ಟಾರ್ ಆಟಗಾರ. ಸುದ್ದಿ ಕೇಳಿ ಅಭಿಮಾನಿಗಳು ಖುಷಿ. ನೋಡ್ಬೋದು, ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಜನವರಿ 3ನೇ ತಾರೀಕಿಂದ 7ನೇ ತಾರೀಕುವರೆಗೆ ಸೆಕೆಂಡ್ ಟೆಸ್ಟ್ ಆಡ್ತದೆ. ಬಟ್ ಈ ಒಂದು ಟೆಸ್ಟ್ ಗೆದ್ದರೆ ನಾವು ಈಗ ಸರಣಿಯನ್ನು ಸಮಬಲ ಮಾಡಿಕೊಳ್ಬೋದು. ಹೀಗಾಗಿ ನಮಗೆ ಹೊಸ ವರ್ಷಕ್ಕೆ ನಮ್ಮ ತಂಡಕ್ಕೆ ಹೊಸ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಯಾರಪ್ಪ ಅಂದರೆ ನೋಡ್ಬೋದು, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ರವಿ ಜಡೇಜಾ ಅವರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಇವರು ಇಂಜುರಿಯಿಂದ ಆಡಿರಲಿಲ್ಲ. ಬಟ್ ಸೆಕೆಂಡ್ ಟೆಸ್ಟ್ ಪಂದ್ಯಕ್ಕೆ ಅವರು ಫಿಟ್ ಆಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇದನ್ನು ನೋಡ್ಬೋದು, Ravindra Jadeja may be available for the second test against South Africa. ಅಂದರೆ ಇವರು ಸೆಕೆಂಡ್ ಟೆಸ್ಟ್ಗೆ ಪ್ಲೇಯಿಂಗ್ 11 ಆಡೋಕ್ಕೆ ರೆಡಿಯಾಗಿದ್ದಾರೆ. ಬಟ್ ಯಾರ ಜಾಗದಲ್ಲಿ ಬರ್ತಾರೆ ಅಂತ ಕೇಳಿದ್ರೆ ನೋಡ್ಬೋದು, ರವಿಚಂದ್ರನ್ ಅಶ್ವಿನ್ ಅವರ ಜಾಗದಲ್ಲಿ ಬರುವ ಸಾಧ್ಯತೆ ಇದೆ. ಬಟ್ ಅಶ್ವಿನ್ ಕೂಡ ನಂಬರ್ 1 ಬಾಲರ್. ಹೀಗಾಗಿ ಯಾರ ಜಾಗದಲ್ಲಿ ಬರ್ತಾರೆ ಅಂತ ಕಾದು ನೋಡಬೇಕು ವೀಕ್ಷಕರೇ. ಒಟ್ಟಾರೆಯಾಗಿ Ravindra Jadeja ಅವರು ಪ್ಲೇಯಿಂಗ್ 11 ಬರೋದಂತೂ ಪಕ್ಕಾ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ರವಿ ಜಡೇಜಾ ಮತ್ತು ಅಶ್ವಿನ್ ಈ ಇಬ್ಬರಲ್ಲಿ ನಿಮ್ಮ ಬೆಸ್ಟ್ ಆಲ್ರೌಂಡರ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.